ಸಮರ್ಪಿಸ್ತಾ, ಆ, ತಮ್ಮೆಲ್ಲರಿಗೂ ಆಗಲೇ ಗೊತ್ತಿರುವ ಹಾಗೆಯೇ ನಾವು ಆ, ಪತ್ರಕರ್ತರ ಗೋಷ್ಠಿಯನ್ನು ಈಗ ಕರೆದಿದ್ದೇವೆ. ಆ, ಕಾರಣನೂ ಕೂಡ ನಿಮ್ಗೆ ಗೊತ್ತಿದೆ. ಏನಂತ ಹೇಳಿದ್ರೆ, ನಮ್ಮ ಹನ್ನೊಂದನೇ ಪೀಠಾಧಿಪತಿಗಳು, ಈ ಆ, ಅರಭಾವಿ ಮಠದ ಹನ್ನೊಂದನೇ ಆ, ಪೀಠಾಧ್ಯಕ್ಷರಾಗಿದ್ದಂತಹ ಆ ಸಿದ್ಧಲಿಂಗ ಸ್ವಾಮಿಗಳವರು ಲಿಂಗೈಕ್ಯರಾಗಿ ಒಂದು ವರ್ಷ ಆಯಿತು ನಾಳೆ ಮೂರನೇ ತಾರೀಕಿಗೆ. ಆ ಅವರ ಪ್ರಥಮ ಪುಣ್ಯಸ್ಮರಣೆ ಮತ್ತು ಅವರ ಹೆಸರಿನ ಗದ್ದಿಗೆ ಕೂಡ ನಿರ್ಮಾಣ ಆಗಿದೆ. ಆ ಗದ್ದಿಗೆಯ ಉದ್ಘಾಟನೆ ಮತ್ತು ಅವರ ಹೆಸರಿನಿಂದ ಪುಣ್ಯಾರಣ್ಯ ಪುಷ್ಪ ಅನ್ನತಕ್ಕಂತಹ ಸಂಸ್ಮರಣ ಸಂಪುಟ ಕೂಡ ಹೊರಬರ್ತಾ ಇದೆ ಆವತ್ತಿನ ದಿನ. ಈ ಎರಡು ಮೂರು ಕಾರಣಗಳನ್ನು ಮುಂದಿಟ್ಟುಕೊಂಡು ಆ ಒಂದು ಕಾರ್ಯಕ್ರಮವನ್ನು ಮೂರನೇ ತಾರೀಕಿನ ದಿವಸ ಶ್ರೀಮಠದ ಪೂಜ್ಯರು ಮತ್ತು ನಮ್ಮ ಗದುಗಿನ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳವರ ಆ ಮಾರ್ಗದರ್ಶನ, ನೆರವು, ಸಹಾಯದ ಮೇರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಪೂರ್ವಭಾವಿಯಾಗಿ ಆ, ಪತ್ರಕರ್ತರ ಈ ಸಭೆಯನ್ನು ಕರೆದಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಶ್ರೀಮಠದ ಆ, ಒಂದು ವಿನಂತಿಯ ಮೇರೆಗೆ ಇಲ್ಲಿ ಆಗಮಿಸಿದ್ದೀರಿ. ಆ, ಇನ್ನುಳಿದ ಸವಿಸ್ತಾರವಾಗಿರ್ತಕ್ಕಂಥ ವಿಷಯವನ್ನು, ಇದಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ಪೂಜ್ಯರು ಆ, ತಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಅದಕ್ಕಾಗಿ ಪೂಜ್ಯರಲ್ಲಿ ನಾನು ವಿನಂತಿ ಮಾಡಿಕೊಂಡು ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ. ಆ, ತಮ್ಮೆಲ್ಲರಿಗೂ ನಮಸ್ಕಾರ. ಅರಣ್ಯ ಪುಷ್ಪ ಅಂತ ಆ, ಪೂಜ್ಯರು ಅದಕ್ಕೆ ನಾಮಕರಣ ಮಾಡಿದ್ದಾರೆ. ಪುಣ್ಯಾರಣ್ಯ ಪುಷ್ಪ ಅಂತಕ್ಕಂಥ ಆ, ಔಚಿತ್ಯಪೂರ್ಣವಾಗಿರ್ತಕ್ಕಂಥ ಹೆಸರನ್ನು ಆ ಸ- ಸ್ಮರಣ ಸ್ಮರಣ ಸಂಪುಟಕ್ಕೆ ಕೊಟ್ಟಿದ್ದಾರೆ. ಅದು ಸಿದ್ಧಗೊಳ್ತಾ ಇದೆ. ಆವತ್ತಿನ ದಿನ ಅದು ಬಿಡುಗಡೆ ಆಗ್ತದೆ. ಉಳಿದ ವಿಷಯವನ್ನು ತಮ್ಮೊದಲಿಗೆ ಆ, ಪೂಜ್ಯರು ಆ, ಹೇಳಲಿದ್ದಾರೆ. ಪೂಜ್ಯರಿಗೆ ನಾನು ವಿನ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನ, ಆದಿ ಜಗದ್ಗುರು ದುರ್ಗಂಡೇಶ್ವರನನ್ನು ಸ್ಮರಣೆ ಮಾಡ್ತಾ ಯಾವ ಒಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆಯುವ ಉದ್ದೇಶ ಯಾವುದು ಅಂದರೆ, ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಒಂದು ಪ್ರಥಮ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ಜನಸಾಮಾನ್ಯರಿಗೂ ಕೂಡ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ತಮ್ಮೆಲ್ಲರನ್ನ ಕರೆದು ಈ ವಿಷಯವನ್ನು ತಿಳಿಸ್ಬೇಕಂತ ತಿಳ್ಕೊಂಡು ಎಲ್ಲ ಸದ್ಭಕ್ತರ ಇಚ್ಛೆಯ ಮೇರೆಗೆ ನಾವು ಕರೆದಿದ್ದೇವೆ. ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಸುದೀರ್ಘವಾಗಿ ನಮ್ಮ ಶ್ರೀಮಠದ ನಲವತ್ತೈದು ವರ್ಷಗಳ ಕಾಲ ಈ ಮಠವನ್ನು ಮುನ್ನಡೆಸಿಕೊಂಡು ಬಂದಿರತಕ್ಕಂಥವರು. ಅವರ ಕಾಲದಲ್ಲಿ ಅನೇಕ ಕಾರ್ಯ ಕಾರ್ಯಗಳು ಕೂಡ ಈ ಮಠದಿಂದ ನಡೆದಾವೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಲಿಂಗಪೂಜೆಯೊಂದಿಗೆ ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥದ್ದು ಬಹಳ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥದ್ದು. ಶಿಕ್ಷಣಕ್ಕಾಗಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ.
ಶಾಲೆ ಕಾಲೇಜುಗಳನ್ನು ತೆಗೆದು ಈ ಹಳ್ಳಿಯ ಜನರಿಗೆ, ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ಅನುಕೂಲವಾಗುವ ಉದ್ದೇಶದಿಂದ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕಿದ್ದಾರೆ. ಅದರ ಜೊತೆಗೆ ಅನೇಕ ಬಡವರ ಕಾರ್ಯಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ನಮ್ಮ ಶ್ರೀಮಠದ ದಾಸೋಹ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಬಸವಾದಿ ಶಿವಶರಣರು ಈ ನಮ್ಮ ಧರ್ಮದಲ್ಲಿ ದಾಸೋಹಕ್ಕೆ ಒತ್ತು ಕೊಟ್ಟಿದ್ದರಲ್ಲ, ಅದು ನಮ್ಮ ಮಠದ ಪರಂಪರೆಯಲ್ಲಿ ಒಂದು ಅಂಗವಾಗಿ ಈ ದಾಸೋಹ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಪ್ರತಿದಿನ ದಾಸೋಹ ಸೇವೆ ನಮ್ಮ ಶ್ರೀಮಠದಿಂದ ನಡೀತಾ ಇರ್ತದೆ. ಅನೇಕ ಸಂದರ್ಭಗಳಲ್ಲಿಯೂ ಕೂಡ ಪೂಜ್ಯರು ಕಾರ್ಯಕ್ರಮಗಳಿಗೆ ಹೊರಗಿನ ನಮ್ಮ ಗ್ರಾಮದ ಸದ್ಭಕ್ತರು ಹಮ್ಮಿಕೊಂಡಿರ್ತಕ್ಕಂಥ ಕೆಲಸಗಳಲ್ಲಿಯೂ ಕೂಡ ಅವರು ಅನೇಕ ಬಾರಿ ದಾಸೋಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಹೀಗೆ ಹತ್ತು ಹಲವು ಕೆಲಸಗಳನ್ನು ಮಾಡಿರ್ತಕ್ಕಂಥ ಪೂಜ್ಯರ ಒಂದು ಗೌರವಾರ್ಥಕವಾಗಿ ಪ್ರಥಮ ಪುಣ್ಯಸ್ಮರಣೆಯ ದಿವಸನೇ ಒಂದು ಸಂಸ್ಮರಣ ಸಂಪುಟವನ್ನು ಹೊರತರಬೇಕು, ಅವರು ಮಾಡಿರ್ತಕ್ಕಂಥ ಕಾರ್ಯಗಳು ಸಮಾಜಕ್ಕೆ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ಆ ಗ್ರಂಥವನ್ನು ನಾವು ಮಾಡ್ತಾ ಇದ್ದೇವೆ. ಆ ಗ್ರಂಥ ಪುಣ್ಯಾರಣ್ಯ ಪುಷ್ಪ ಅಂತ ತಿಳ್ಕೊಂಡು ನಮ್ಮ ಈ ನಾಡಿನ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಶರಣಶ್ರೀ ನಾವಲಿಗೆ ಸರ್ ಅವರು ಆ ಗ್ರಂಥದ ಸಂಪಾದಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಅದು ಮೂರನೇ ತಾರೀಕು ಈ ನಾಡಿನ ಈ ಗಣ್ಯರು ಗಣ್ಯಮಾನ್ಯರ ಸಮ್ಮುಖದಲ್ಲಿ, ಆಮೇಲೆ ಪೂಜ್ಯ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಆ ಗ್ರಂಥ ಬಿಡುಗಡೆ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ಈ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಹ ಸ್ಮರಣ ಸಂಪುಟವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಪೂಜ್ಯ ಜಗದ್ಗುರುಗಳವರು ಪೂಜ್ಯ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಗದ್ದಿಗೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೇ ಈ ಭಾಗದ ಜನಪ್ರಿಯ ಶಾಸಕರು, ಸಾಹಿತ್ಯಗಳು ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ನಮ್ಮ ಮಠದ ಸದ್ಭಕ್ತರು ಪಾಲ್ಗೊಳ್ಳಲಿದ್ದಾರೆ. ಈ ಹತ್ತು ಹಲವು ಕಾರ್ಯಕ್ರಮಗಳನ್ನು ನಮ್ಮ ಪೂಜ್ಯ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಒಂದು ಪುಣ್ಯಸ್ಮರಣೋತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಾವೆಲ್ಲ ಪತ್ರಕರ್ತರು ಬಂದಿದ್ದು ಭಾಳ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೆ ಅನೇಕ ಶರಣು ಶರಣಾರ್ಥಿಗಳು. ತಾವೆಲ್ಲ ಈ ವಿಷಯವನ್ನು ಸಮಾಜಕ್ಕೆ ಮುಟ್ಟುವಂಥ ಕೆಲಸವನ್ನು ತಾವು ಕೂಡ ಸಮಾಜದಲ್ಲಿ ಭಾಳಷ್ಟು ಬದಲಾವಣೆಗಳು ತರುವ ನಿಟ್ಟಿನಲ್ಲಿ ಸಮಾಜದ ಈ ಪತ್ರಕರ್ತರು ಅಂದರೆ ಒಂದು ನಮ್ಮ ಪತ್ ಮಾಧ್ಯಮ ಅಂದರೆ ಇದೊಂದು ಇದು ಸಮಾಜದ ಒಂದು ಅಂಗ ಇದ್ದ ಹಾಗೆ. ಇದು ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಎತ್ತಿ ತೋರಿಸಿ ಅದನ್ನು ಬದಲಾವಣೆ ಮಾಡುವಂಥ ಶಕ್ತಿ ನಿಮ್ಮಲ್ಲಿರುತ್ತದೆ. ತಾವೆಲ್ಲರೂ ಕೂಡಿ ಈ ಸಮಾಜಕ್ಕೆ ನಾವೆಲ್ಲ ಕೂಡಿ ಕೆಲಸವನ್ನು ಮಾಡೋಣ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ನಿಮ್ಮೆಲ್ಲ ನೀವು ಬಂದಿದ್ದಕ್ಕೆ ಮತ್ತೊಮ್ಮೆ ನಮ್ಮೆಲ್ಲ ಸದ್ಭಕ್ತರ ಪರವಾಗಿ, ನಮ್ಮೆಲ್ಲ ಮಠಾಧೀಶರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ.
ಹ್ಮ್?